ನಮಸ್ಕಾರ ಎಲ್ಲರಿಗೂ, welcome back to my channel. Morning routine share ಮಾಡ್ಕೊಳಕತ್ತೀನಿ ನೋಡಿರಿ. ಟೈಮ್ ಬಂದು ಆಗಲೇ ಏಳುವರೆ ಆಗಾಗ ಬಂದೈತಿ. ಸಿದ್ದನ್ನ ಸ್ಕೂಲಿಗೆ ಬಿಡಾಕ ಹೋಗ್ಬೇಕಂತ ನಮ್ಮ ಮನೆಯ ರೆಡಿಯಾಗಿ ಕುತ್ಕೊಂಡಿದ್ರು. ನಾನು ಬಿಸಿನೀರು ಕುಡ್ದೆ ಮತ್ತು ನಮ್ಮ ಮನೆಯವರು ಟೀ ಕುಡ್ದಿದ್ರು. ಸೊ ನಾನು ಒಂದು ಸ್ವಲ್ಪ ಟೀ ಕುಡ್ದಿರ್ತೀನಿ ಯಾವಾಗಾರ. ನಿಮ್ಮ ಜೊತೆಗೆ ಭಾಳ ಸತಿ ಹೇಳಿ ಹೇಳಿ ಅಂದರೆ ಒಂದೇ ಸತಿಗೆ ಬಿಡೋಕ್ಕಂತೂ ಆಗೋದಿಲ್ಲ. ಮುಂಜಾನೆ ಒಂದು ಅರ್ಧ ಕಪ್ ಕುಡಿಲ್ಲ ಅಂದರೆ ತಲೆ ಓಡೋಂಗಿಲ್ಲ. ಆದರೂ ಭಾಳ ಸ್ಕಿಪ್ ಮಾಡಾಕತ್ತೀನಿ. ಟೀ ಕುಡಿದ್ಮೇಲೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಟೀ ಕೊಟ್ಟೆ, ಅವನಿಗೆಲ್ಲ ಬಿಡೋಕೆ ಹೋದರು. ನಾನು ಎರಡು ದಿನ ಆಗಿತ್ತು ರೀ ಗಿಡಕ್ಕೆ ನೀರನ್ನು ಹಾಕಿದ್ದೆ, ನಿನ್ನೆನೂ ಹಾಕಲಿಲ್ಲ, ಮೊನ್ನೆ ಹಾಕಿದ್ದೆ ಅಂದ್ಕೊಂಡೀನಿ. ಸೊ ಪಟ ಪಟ ಒಂದು ಸ್ವಲ್ಪ ಗಿಡಕ್ಕೆ ನೀರು ಹಾಕ್ಕೊಂಡು ಮಾರ್ನಿಂಗ್ ರೂಟೀನ್ ಶ ಎಲ್ಲ ಇನ್ನೂ ಶುರು ಮಾಡ್ಕೊಬಲ್ಲ. ಕ್ಲೀನಿಂಗ್ ಆಗಿಬಿಡ್ತು ಅಂದ್ರೆ ಮಾರ್ನಿಂಗ್ ರೂಟೀನ್ ನಂದು ಆಲ್ಮೋಸ್ಟ್ ಮುಗ್ದಂಗೆ ಆಗ್ತದೆ ನೋಡಿರಿ. ಕಸನೆಲ್ಲ ಮಾಡ್ಕೊಂಬಿಟ್ಟು ಕಸ ಗುಡಿಸ್ಕೊಂಡು ಕ್ಲೀನಾಗಿ ನೆಲ ಒರೆಸ್ಕೊಂಡು ದೇವ್ರ ಪೂಜೆ ಸ್ನಾನ ಇದಿಷ್ಟು ಆಗಿಬಿಡ್ತು ಅಂದ್ರೆ ಮತ್ತು ಅವನು ಬೆಳಗ್ಗೆ ಸ್ಕೂಲಿಗೆ ಹೋದಂದ್ರೆ ನಮ್ಮದು ಬ್ರೇಕ್ಫಾಸ್ಟಿದ್ದು ಅಷ್ಟು ಇರಂಗಿಲ್ಲ ರೀ. ಹೀಗಾಗಿ ಬೇಗ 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 ಎಲ್ಲ ಪಾಟ್ಗಳಿಗೆ ಬಿಸಿಲು ಇಷ್ಟ ಬರ್ತದೆ ನೋಡಿರಿ ನಮ್ಮ ಗ್ಯಾಲ್ರ್ಯಾಗ, ಇದು ಬ್ಯಾಸ್ಗ್ಯಾಗ. ಈ ಹಾಂ ಈ ವರ್ಷನ ಇನ್ನೂ ಮಳೆಗಾಲ ಶುರುವಾಗಿಲ್ಲಲ್ಲ ರೀ. ಒಟ್ಟು ಪಾಟ್ನಾಗಿನ ಗಿಡ ಎಲ್ಲ ಒಣಗಿ ಹೋಗ್ಬಿಟ್ಟಿದ್ವಿ ಖರೆ ಹೇಳ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಕತ್ತಿದ್ದೆ, ಈ ವರ್ಷನ ಸ್ವಲ್ಪ ಮಳೆಗಾಲಕ್ಕೆ ಮತ್ತೆ ಎಲ್ಲ ಪಾಟ್ಗಳಿಗೆ ಗಿಡ ಹಾಕ್ಕೊಳ್ಳೋಣ, ಹೂವಿನ ಗಿಡ ಅಂತಂದು ಹೇಳಿ. ಸೊ ಅದನ್ನ ಮಾತಾಡ್ಕೊತ ಒಣಗಿದ್ವೆಲ್ಲ ಎಲೆ ತೆಗೆದು ನೀರು ಹಾಕ್ಕೊಂಡು ಇನ್ನೇನು ಒಳಗೆ ಹೋದ್ರಾತು ಅಂತ ಹೊಂಟಿದ್ದೆ ನೋಡಿರಿ.
ಎರಡು ಮೂರು ದಿನದಿಂದ ನಾನು ಗಿಡಕ್ಕೆ ನೀರು ಹಾಕಿದ್ದಿಲ್ಲ ರೀ. ಹೀಗಾಗಿ ಫಸ್ಟ್ ಗಿಡಕ್ಕೆ ನೀರು ಹಾಕ್ಕೊಂಡು ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಉಳ್ಕಿದ್ದೆಲ್ಲ ಕಸ ಅದು ಗುಡಿಸ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಜಸ್ಟ್ ಒಂದು ಸ್ವಲ್ಪ ಕೆಲಸದಾಗ ಆಕತಿ. ಮುಂದೆ ಏನಾದರೂ ಬ್ರೇಕ್ಫಾಸ್ಟ್ ಅಥವಾ ಅಡುಗೆ ಮಾಡೋಕೆ ಚಲೋ ಅನಿಸ್ತತಿ. ಇಷ್ಟು ಈ ಕೆಲಸನ ನಾನು ಒಂಬತ್ತು ಗಂಟೆ ಒಳಗೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಈಗ ಎಂಟೂವರೆ ಆಗೈತಿ. ಸೊ ಇನ್ನೂ ಅರ್ಧ ತಾಸು ಆರಾಮಾಗಿ ಟೈಮ್ ಇತ್ತು ಅಂತಂದು ಹೇಳಿ ನಾನು ಇಲ್ಲೇ ಬ್ಲಾಗನ್ನು ಶುರು ಮಾಡಿ ನೋಡಿರಿ. ಈಗ ಯೋಗ ಕ್ಲಾಸ್ಗೆ ಹೋಗ್ಬೇಕು ಒಂಬತ್ತಕ್ಕೆ, ಒಂಬತ್ತಂದ್ರೆ ಕರೆಕ್ಟಾಗಿ ಒಂಬತ್ತಕ್ಕೆ ಶುರು ಮಾಡಕತ್ತಾರೆ. ಇಲ್ಲಾಂದರೆ ಹೆಣ್ಮಕ್ಳು ಏನು ಮಾಡ್ತಾರೆ, ಒಂಬತ್ತು ಅಂದ್ರೆ ಒಂಬತ್ತು ಹತ್ತು ಒಂಬತ್ತು ಕಾಲು ಹಿಂಗೆ ಮಾಡಿಬಿಡ್ತಾರಲ್ಲ. ಹೀಗಾಗಿ ಕರೆಕ್ಟ್ ಅಂದ್ರೆ ಒಂಬತ್ತಕ್ಕೆ ಶುರು ಮಾಡ್ತಾರೆ. ನಾನೇನು ಮಾಡ್ತೀನಿ ಅಂದ್ರೆ ಒಂದೆರಡು ಸೊಸೈಟಿ ಬಿಟ್ಟಿಂದ ದೂರ ಐತಲ್ರಿ, ಹೀಗಾಗಿ ನಾವು ನಾನು ಗಾಡಿ ತೊಗೊಂಡು ಹೋಗ್ತೀನಿ. ನಾನು ಒಂಬತ್ತಕ್ಕೆ ಹತ್ತು ನಿಮಿಷ ಕಡಿಮೆ ಇದ್ದಾಗ ನಾನು ಹೋಗ್ಬಿಡ್ತೀನಿ ಕೆಳಗಡೆ, ಯಾಕಂದ್ರೆ ಗಾಡಿ ಪಾರ್ಕಿಂಗಿಂದ ತೆಗೆದು ನಾನು ಹೋಗೋಷ್ಟೊತ್ತಿಗೆ ಅಷ್ಟು ಆಗಿಬಿಡುತ್ತೆ ಅಂತ. ಸೊ ಹೀಗಾಗಿ ಜಸ್ಟ್ ಇಲ್ಲಿ ಬ್ಲಾಗನ್ನು ನಾನು ಇವತ್ತು ಶುರು ಮಾಡಿದಾಯ್ತು ಅಂತ ಶುರು ಮಾಡಿದೆ ನೋಡಿರಿ. ನಮ್ಮ ಮನೆಯವರು ಬೇಗ ಹೋಗ್ಬೇಕಿತ್ತಲ್ಲ, ಹೀಗಾಗಿ ಅವ್ರ ಪೂರ್ತಿಗಷ್ಟೇ ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ಟೆ ಇವತ್ತಿನ ಬ್ರೇಕ್ಫಾಸ್ಟ್. ಇನ್ನು ಸಿದ್ದು ಟಿಫಿನಿಗೆ ಸ್ವಲ್ಪ ಫ್ರೂಟ್ಸ್ ತೊಗೊಂಡು ಹೋಗ್ಯಾನ, ಯಾಕಂದ್ರೆ ಜಾಸ್ತಿ ಈಗ ಎಕ್ಸಾಮ್ ಬೇರೆ ನಡೆದಾವಲ್ಲ, ಜಾಸ್ತಿ ಹೊತ್ತು ಟೈಮು ಇರಂಗಿಲ್ಲ.
ಅವ್ರಿಗೆ ಲಂಚ್ ಬ್ರೇಕು, ಟಿಫಿನ್ ಬ್ರೇಕ್ ಹಿಂಗೆ ಕೊಡ್ತಾರಲ್ಲ, ಸೊ ಹೀಗಾಗಿ ಒಂದು ಇಪ್ಪತ್ತು ನಿಮಿಷ ಇರ್ತೈತಿ ಮಮ್ಮಿ ಅಷ್ಟ ಅಂತಂದು ಹೇಳ್ತಾನೆ. ಯಾಕಂದರೆ ಮುಂಜಾನೆ ಏಳುವರೆಗೆ ಹೋಗಿರ್ತಾವಲ್ರಿ, ಎಂಟಕ್ಕೆ ಶುರು ಆಗ್ತೈತಿ ಪೇಪರ್ ಅಂದ್ರೆ ಏಳುವರೆಗೆ ಹೋಗಿರ್ತಾನೆ ಅವ್ನು. ಏಳುವರೆಯಿಂದ ಹನ್ನೆರಡು, ಒಮ್ಮೆ ಹನ್ನೆರಡು ಕಾಲು ಆಗ್ತದೆ, ಒಮ್ಮೆ ಹನ್ನೆರಡುವರೆ ಆಗ್ತದಲ್ಲ. ಹೀಗಾಗಿ ಎಕ್ಸಾಮ್ ಮುಗಿದ ಮೇಲೆ ಟೈಮ್ ಇತ್ತಂದ್ರೆ ಸ್ವಲ್ಪ ತಿನ್ನಾಕ ಮಕ್ಕಳಿಗೆ ಏನಾದರೂ ಇದ್ರ ಟಿಫಿನ್ ಬಾಕ್ಸ್ನಾಗ ಚಲೋ ಅನಿಸುತ್ತಲ್ಲ, ಹೀಗಾಗಿ ಏನಾದರೂ ಕೊಟ್ಟು ಕಳಿಸ್ರಿ ಅಂತ. ಅವರೆಲ್ಲ ಸ್ಕೂಲಿಂದ ಆ್ಯಪ್ನಾಗಂತೂ ಕಳ್ಸೇ ಕಳ್ಸಿರ್ತ ಕಳ್ಸೇ ಕಳ್ಸಿರ್ತಾರಲ್ರಿ ಎಕ್ಸಾಮಿನ ಟೈಮ್ ಟೇಬಲು, ಏನೇನು ಶೆಡ್ಯೂಲ್ ಇರ್ತೈತಿ, ಯಾವ ಥರ ಟೈಮಿಂಗ್ ಎಲ್ಲ ಹಾಕಿರ್ತಾರಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಫ್ರೂಟ್ಸು, ನೀರಂತೂ ಬೇಕೇ ಬೇಕಿಲ್ಲ ಹುಡುಗರಿಗೆ, ಅಷ್ಟೇ ತೊಗೊಂಡು ಹೋಗಿರ್ತಾನೆ ಅವನು. ಒಂದೊಂದು ಸತಿ ಹೆಂಗೆ ಮಾಡ್ತಾನಂದ್ರೆ ನಮ್ಮ ಸಿದ್ದು ಇಷ್ಟು ಇದು ಅದ, ಒಂದೊಂದು ಸತಿ ತಿಂದು ಬರ್ತಾನೆ, ಒಂದೊಂದು ಸತಿ ಏನಾದರೂ ಹಿಂಗೆ ಫ್ರೆಂಡ್ಸ್ ಜೊತೆ ಮಾತಾಡ್ಕೊತ ಅದು ಕೂತ್ಕೊಂಡ್ರೆ ಅದನ್ನ ಅದನ್ನೂ ಹಂಗೆ ವಾಪಸ್ ತೊಗೊಂಬಂದಿರ್ತಾನೆ ನಮ್ಮ ಸಿದ್ದು. ಈ ರೀತಿ ಅದ ನಮ್ಮ ಸಿದ್ದು. ಸೊ ಹೀಗಾಗಿ ಒಂದು ಬಾಳೆಹಣ್ಣು, ಒಂದು ಸ್ವಲ್ಪ ಬೇ ಇದು ಫ್ರೂಟ್ಸ್, ದ್ರಾಕ್ಷಿ ಹಣ್ಣು ಅಷ್ಟು ಕೊಡು ಅಂತ ಹೇಳಿದೆ, ಅಷ್ಟು ಒಯ್ದಾನ. ಸೊ ಇನ್ನು ಅಡುಗೆ ಅಂತೂ ನಾನು ಏನು ಮಾಡಿಲ್ಲ. ಇನ್ನು ಯೋಗ ಕ್ಲಾಸ್ ಮುಗಿಸ್ಕೊಂಡು ಬಂದು ನಾನು ಮಧ್ಯಾಹ್ನಕ್ಕೆ ಏನಾದರೂ ಸಿಂಪಲಾಗಿ ಅಡುಗೆ ಮಾಡ್ಕೊತೀನಿ. ಚಪಾತಿ ಪಲ್ಯ, ಅನ್ನ ಸಾರು ಈ ರೀತಿ ಇರ್ತೈತಲ್ರಿ. ಇನ್ನು ಮತ್ತು ನಾಳೆ ಒಂದಿನ ಸು ಸುಟಿ ಇರುತ್ತೆ, ಅವ್ನಿಗೆ ರಜೆ ಇರ್ತೈತಿ, ಮತ್ತು ನಾಡ್ದ ಎಕ್ಸಾಮ್, ಹಿಂಗೆ ಒಂದಿನ ಎರಡು ದಿನ ಎಕ್ಸಾಮ್ಗೆ ಸುಟಿ ಕೊಟ್ಟಿರ್ತಾರಲ್ಲ, ಹೀಗಾಗಿ. ಇನ್ನೊಂದು ಇವತ್ತಿನ ವ್ಲಾಗ್ ಡೈಲಿ ರೂಟೀನ್ ಅಂತೂ ಇಷ್ಟಿದ್ದೇ ಇರುತ್ತಲ್ರಿ. ಹಿಂಗಾಗಿ ರೆಸಿಪಿ ಏನಂದರೆ ಶೇರ್ ಮಾಡ್ಕೊಂಡು ಮಾಡ್ಕೊತೀನಿ. ಇಷ್ಟು ಮಾರ್ನಿಂಗ್ ರೂಟೀನ್ ರೂಟೀನ್ ಇತ್ತು ನೋಡ್ರಿ ಇವತ್ತಿನ ನಂದು. ಇದ್ರ ಜೊತೆಗೆ ಸ್ವಲ್ಪ ಡಿಫ್ರೆಂಟಾಗಿ ಐತಿ ಮುಂದೆ ವ್ಲಾಗು, ಯಾಕಂತ ಅದನ್ನೂ ಹೇಳ್ಬಿಡ್ತೀನಿ. ಯಾಕಂದರೆ ಸುಮ್ಮನೆ ಆ ಕ್ಲಿಪ್ಸ್ ಆ್ಯಡ್ ಮಾಡಿ ನಿಮ್ಗೆ ಏನಾರು ಹೇಳಿದ್ರೆ ಅದು ಸರಿಯಾಗಿ ನಿಮಗೂ ನೋಡೋರಿಗೆ ಒಂದು ಇಂಟ್ರೆಸ್ಟ್ ಬರೋಂಗಿಲ್ಲ. ಹೀಗಾಗಿ ನಾನು ಫಸ್ಟ್ ಏನಾದರೂ ಶೇರ್ ಮಾಡ್ಕೊಳ್ಳೋದಿತ್ತಂದ್ರೆ ವ್ಲಾಗ್ನ ಸ್ಟಾರ್ಟಿಂಗಾಗಿ ಹೇಳ್ಬಿಡ್ತೀನಿ. ಈಗ ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗಂತೂ ಗೊತ್ತೇ ಗೊತ್ತ ಗೊತ್ತೇ ಐತಿ. ಹುಬ್ಳಿ ಹತ್ರ ಗಂಗಿಬಾವಿ ರೆಸಾರ್ಟ್ ಅಂತ ಸುಮಾರು ಒಂದು ಒಂದು ಒಂದೂವರೆ ವರ್ಷ ಆತನ ಓಪನ್ ಆಗಿ ಆಲ್ಮೋಸ್ಟ್ ಎಲ್ಲ ಭಾಳ ಮಸ್ತ್ ಶುರುವಾಗೈತೆ ಅಲ್ಲಿದು. ಇಷ್ಟು ಮಸ್ತ್ ಐತಿ ಅಂದ್ರೆ ಭಾಳ ಮಸ್ತ್ ಐತಿ. ಈ ಅಲ್ಲಿ ರೆಸಾರ್ಟಿನ ಬ್ಲಾಗನ್ನು ನಾನು ಸ್ಟಾರ್ಟಿಂಗ್ ಯಾವಾಗ ಕನ್ಸ್ಟ್ರಕ್ಷನ್ ನಡೆದಿತ್ತಲ್ಲ ಅವಾಗಿಂದನೂ ನನ್ನ ಬ್ಲಾಗ್ನಾಗ ನಾನು ಅಂದ್ರೆ ಅಲ್ಲಿಗೆ ನಾನು ಹೋದಾಗ ಮತ್ತು ಯಾವಾಗಾದರೂ ನಮ್ಮ ಮನೆಯವ್ರು ಹೋದಾಗ ಹೀಗೆಲ್ಲ ವಿಡಿಯೋ ಕ್ಲಿಪ್ಸನ್ನು ತೊಗೊಂಬಂದಿದ್ದೆ. ಹೆಚ್ಚಾಗಿ ನಾನು ಹೋದಾಗ ವಿಡಿಯೋ ಶೂಟ್ ಮಾಡಿರ್ತೀನಿ. ಅಂಥವೆಲ್ಲ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಯಾವಾಗಿಂದ ಡೇ ಫಸ್ಟ್ ಡೇಯಿಂದ ನನ್ನ ಚಾನಲ್ ಯಾವಾಗ ಶುರುವಾಗೈತಲ್ಲ ಅವಾಗಿಂದನೂ ನಾನು ಶುರು ಮಾಡ್ಕೊಳಕತ್ತೀನಿ. ಅಲ್ಲಿ ಏನು ಸ್ಟಾರ್ಟಿಂಗ್ ಏನೇನು ಕೆಲಸ ನಡೀತು, ಹೆಂಗೆ ಕಾಣ್ತಿತ್ತು ಅಂತ. ಸದ್ಯ ಈಗ ಒಂದು ವಾರದ ಹಿಂದೆ ವಾರದ ಹಿಂದೆ ಅಲ್ಲ, ಒಂದು ಐದಾರು ದಿನದಿಂದ ಯಾವ ರೀತಿ ಕಾಣ್ಸಕತ್ತೈತಿ ಅನ್ನೋದನ್ನು ಅದನ್ನು ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ನಮ್ಮ ಮನೆಯವರು ಮೊನ್ನೆ ಹೋಗಿದ್ರಲ್ಲೇ, ಹೀಗಾಗಿ ನಾನು ಹೋದ ತಕ್ಷಣ ಅವ್ರ ಕೆಲಸದ ಮೇಲೆ ಅಂತ ಹೋಗಿದ್ರಲ್ಲ, ನಾನು ಅವ್ರಿಗೆ ಏನು ಹೇಳಿದೆ, ಒಂದಿಷ್ಟು ಅಟ್ಲೀಸ್ಟ್ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ಅದು ಹೆಂಗೆ ಕಾಣಕ್ತದೆ ಈಗ ವಾಟರ್ ಪಾರ್ಕು ಅದು ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಕತ್ತಾರ. ಮತ್ತು ಏನೇನು ಆ್ಯಕ್ಟಿವಿಟೀಸ್ ಎಲ್ಲ ಆ್ಯಡ್ ಆಗ್ಯಾವು ಅವು ನಿಮಗೆ ಎಷ್ಟಾಗ್ತೈತೋ ಅಷ್ಟು ಸಾಧ್ಯ ಆಗತ್ತೋ ಅಷ್ಟು ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ಕಳಿಸ್ರಿ ನನಗೆ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ. ಸೊ ಅವ್ರು ಒಂದಿಷ್ಟು ವಿಡಿಯೋ ತೊಗೊಂಬಂದಿದ್ರು, ಅವನ್ನೆಲ್ಲ ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ನೀವು ಡೇ ಫಸ್ಟಿಂದ ಗಂಗಿಬಾವಿ ರೆಸಾರ್ಟ್ ಯಾವ ರೀತಿ ಕನ್ಸ್ಟ್ರಕ್ಷನ್ ಆಗೈತಿ ಅನ್ನೋದನ್ನು ನೀವು ನೋಡ್ಬೇಕಂದ್ರೆ, ನೀವು ತಿಳ್ಕೊಬೇಕಂದ್ರೆ ಯಾವ ರೀತಿ ಕೆಲಸ ಎಲ್ಲ ಶುರುವಾಗಿತ್ತು, ಏನೇನು ಇತ್ತಲ್ಲೇ, ಫಸ್ಟ್ ಹೆಂಗೆ ಕಾಣ್ತಿತ್ತು, ಈಗ ಹೆಂಗೆ ಕಾಣುತ್ತೆ ಅನ್ನೋದನ್ನು ನೀವು ನೋಡ್ಬೇಕಂದ್ರೆ ಸೊ ನನ್ನ ಚಾನಲ್ ಒಳಗೆ ಎಲ್ಲ ಬ್ಲಾಗನ್ನು ಶೇರ್ ಮಾಡ್ಕೊಂಡಿನಿ. ನಿಮ್ಗೆ ಹುಡ್ಕೋದು ಭಾಳ ಇದು ಆಗ್ತೈತಿ. ಹೀಗಾಗಿ ನಾನು ಎಲ್ಲ ಲಿಂಕನ್ನು, ಎಲ್ಲ ವ್ಲಾಗಿನ ಲಿಂಕ್ಗಳನ್ನ ಈ ವ್ಲಾಗ್ನಾಗ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಿಮ್ಗೆ ಕೊಟ್ಟಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ಒಂದ್ಸತಿ ನೋಡಿರಿ. ಇವತ್ತು ಅವನ್ನೆಲ್ಲ ಶೇರ್ ಮಾಡ್ಕೊಳಕತ್ತಿ ಮಾಡ್ಕೊಳ್ಬೇಕಂತ ಅನ್ಕೊಂಡು, ಯಾಕಂದ್ರೆ ಮಧ್ಯಾಹ್ನ ಏನು ಅಷ್ಟೊಂದು ಇಲ್ರಿ. ಮತ್ತು ಈಗ ಎಕ್ಸಾಮ್ ಟೈಮ್ನಾಗ ಅಂದ್ರೆ ಜಾಸ್ತಿ ಅಷ್ಟು ಅದು ಇದು ಅಂತ ಏನು ನಾವು ರೆಸಿಪಿನೂ ಏನು ಮಾಡಾಕತ್ತಿಲ್ಲ ನಾವು, ಯಾಕಂದ್ರೆ ಸಿದ್ದು ಒಂದೇ ದಿನ ರಜೆ ಇರ್ತೈತಿ. ಹೀಗಾಗಿ ಮೇನಾಗಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಾಯ್ತು. ಇನ್ನು ನೆಕ್ಸ್ಟ್ ಅಂತೂ ಹೋಗ್ತಾ ಹೋಗ್ತಾ ಅಂತೂ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ವ್ಲಾಗ್ಸ್ ಅಂತೂ ಬಂದೇ ಬರ್ತಾವಲ್ರಿ. ಯಾಕಂದ್ರೆ ಶಿವರಾತ್ರಿ ಮತ್ತು ವುಮೆನ್ಸ್ ಡೇ ಅವು ಇವು ಬಂದೇ ಬರ್ತಾವೆ. ನಮ್ಮ ಶಾಪಿಂಗು ಮತ್ತು ನಮ್ಮ ಎಲ್ಲ ಹಬ್ಬಗಳಿಂದ ಹೆಂಗೆ ಆಗ್ತಾವೆ ಅನ್ನೋದನ್ನು ನಿಮ್ಮ ನಿಮಗಂತೂ ಭಾಳಷ್ಟು ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತೈತಿ, ಇನ್ನು ಶಿವರಾತ್ರಿ ಹೆಂಗೆ ಆಚರಣೆ ಮಾಡ್ತೀವಿ ಇಲ್ಲಿ ಅಂತ. ವುಮೆನ್ಸ್ ಡೇ ಭಾಳಷ್ಟು ವ್ಲಾಗನ್ನು ಶೇರ್ ಮಾಡ್ಕೊಂಡಿನಿ ಮಾಡ್ಕೊಂಡಿನಿ ಸೊ ಇನ್ನಂತೂ ಮುಂದೆ ಡಿಫ್ರೆಂಟಾಗಿ ಬಂದೇ ಬರ್ತಾವೆ, ಟೈಮ್ ತೊಗೊಂಡು ನಾವು ಮಾಡ ಮಾಡೇ ಮಾಡ್ತೀವಿ. ಸೊ ಇವತ್ತಿನ ಬ್ಲಾಗ್ನಾಗ ಇಷ್ಟ ಶೇರ್ ಮಾಡ್ಕೊಳ್ಳೋದಿತ್ತು. ಯಾಕಂದರೆ ನನಗೆ ಇವತ್ತಿನ ರುಟೀನ್ ಇಷ್ಟ ಐತೆ. ನಾನು ನಿಮಗೆ ಒಂದು ಐಡಿಯಾ ಬರಲಿ, ನನ್ನ ಬ್ಲಾಗನ್ನು ನೋಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತಲ್ಲ, ಹೀಗಾಗಿ ನಾನು ಅಷ್ಟೇ ಮೊದಲು ನಿಮ್ಗೆ ಕ್ಲಿಯರಾಗಿ ಇದನ್ನು ಹೇಳಿ ಮಾರ್ನಿಂಗ್ ರುಟೀನ್ ಈ ರೀತಿ ಐತಿ. ಇನ್ನು ಮಧ್ಯಾಹ್ನ ಹೆಚ್ಚಾಗಿ ಒಂದು ಸ್ವಲ್ಪ ಒಂದು ಓದ್ಸೋದಾಗ ಟೈಮ್ ಹೋಗ್ತತಿ. ಹೀಗಾಗಿ ಅವನ್ನೆಲ್ಲ ಮೊದಲು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಈ ಈ ಬ್ಲಾಗ್ನಾಗ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆಗೈತೆ ಅಂತಲೇ ಹೇಳ್ಬೋದು. ಸೊ ಇನ್ನು ನನಗೆ ಟೈಮೂ ಆಗ್ತತಿ, ಮತ್ತು ಇವಾಗ ಕ್ಲಾಸಿಗೆ ಹೋಗಿ ಬರ್ತೀನಿ. ಅಲ್ಲಿ ತನಕ ಅಂತಂದ್ರೆ ನೀವು ಮಸ್ತಾಗಿ ಗಂಗಿಬಾವಿ ರೆಸಾರ್ಟ್ ಹೆಂಗೆ ಕಾಣಕತ್ತೈತಿ, ಏನು ಎತ್ತ ಅನ್ನೋದೆಲ್ಲ ನೋಡಿರಿ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಏನೇ ಅಭಿಪ್ರಾಯ ಮತ್ತು ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮಾಡಿ ಮರಿಬೇಡ್ರಿ. ನಿಮ್ಗೆ ಅನಿಸ್ತಿರ್ಬೋದು ಇವರು ಪುಣಾದಾಗ ಇದ್ಕೊಂಡು ಗಂಗಿಬಾವಿ ಯಾಕೆ ಹೇಳ್ತಾರಂತ. ನಮ್ಮ ನನ್ನ ಊರು ಅಲ್ಲೇ ಐತಿ, ನಮ್ಮ ತಾಯಿ ಮನೆ ಮತ್ತು ಮನೆಯವ್ರದ್ದು ಧಾರವಾಡ. ಭಾಳಷ್ಟು ಜನರಿಗೆ ಗೊತ್ತೈತಿ, ಗೊತ್ತಿಲ್ಲದವ್ರಿಗೆ ನಾನು ಇನ್ನೊಂದು ಸತಿ ಹೇಳ್ಬೇಕು ಅಂದ್ಕೊಂಡೆ. ಇನ್ನೂ ನಿಮ್ಗೆ ನಮ್ಮ ಊರು, ನಮ್ಮ ನನ್ನ ಫ್ಯಾಮಿಲಿ ಬಗ್ಗೆ ನಿಮ್ಗೆ ತಿಳ್ಕೊಬೇಕಿತ್ತು ಕಮೆಂಟ್ ಸೆಕ್ಷನಾಗೆ ಹೇಳ್ರಿ. ಡೀಟೇಲಾಗಿ ನಾನು ಮತ್ತೆ ಬ್ಲಾಗನ್ನು ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ಬ್ಲಾಗನ್ನು ನೋಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ.
ಇನ್ನು ಗಂಗಿಬಾವಿ ರಿಸಾರ್ಟಿನ ಬಗ್ಗೆ ಹೇಳ್ಬೇಕಂದ್ರೆ ಇದು ಓಪನ್ ಆಗಿ ಒಂದೂವರೆ ವರ್ಷ ಆತ್ರಿ ಆಗಲೇ. ಓಪನ್ ಆದರೂ ಸಹ ಇನ್ನೂ ಕೆಲಸಗಳು ಭರ್ಜರಿ ಅಂದ್ರೆ ಭರ್ಜರಿ ನಡೆಯಕತ್ತಾವ ನೋಡ್ರಿ. ವಾಟರ್ ಪಾರ್ಕಿನ ಕೆಲಸ ಇಷ್ಟು ಜೋರ್ದಾರ್ ನಡೆಯಕತ್ತಂದ್ರೆ ಭಾಳ ಜೋರ ನಡೆಯಕತ್ತೈತಿ. ಈಗ ಸದ್ಯದ್ರಾಗ ಇದನ್ನು ಓಪನ್ ಓಪ್ನಿಂಗ್ ಐತ್ರಿ. ಇದು ಶುರುವಾತಂದ್ರೆ ಇನ್ನೂ ಮಸ್ತ್ ಆ್ಯಕ್ಟಿವಿಟೀಸ್ ಶುರುವಾಗವು ಅದಾವ್ರಿ ಅಲ್ಲಿ.
ಬಹಳಷ್ಟು ಸತಿ ನಾನು ಅಲ್ಲಿಗೆ ಹೋದಾಗ ಏನೇನು ಆ್ಯಕ್ಟಿವಿಟೀಸ್ ಅದಾವ, ಬೋಟಿಂಗ್ ಹೆಂಗೈತಿ, ಗಾರ್ಡನಿಂಗ್ ವ್ಯೂ ಹೆಂಗೈತಿ ಮತ್ತು ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಚಾಲು ಇದ್ದಾಗೆಲ್ಲ ಶೇರ್ ಮಾಡ್ಕೊಂಡಿನಲ್ರಿ. ಈಗ ಸದ್ಯದ್ರಾಗ ನಿಮ್ಗೆ ಒಂದು ವಾರದ ಹಿಂದೆ ನಾನು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಅವಾಗ ನೋಡ್ರಿ ಹೆಂಗೆ ಕಾಣ್ಸಕತ್ತೈತಿ ಅಂದ್ರೆ ನಿಮಗೊಂದು ಐಡಿಯಾ ಬರಲಿ. ವಾಟರ್ ಪಾರ್ಕ್ ಆಲ್ಮೋಸ್ಟ್ ಮುಗಿಯಾಕ ಬಂದೈತೆ ನೋಡ್ರಿ, ಇನ್ನೊಂದು ಸ್ವಲ್ಪ ದಿನದಾಗ ಇದು ಓಪನ್ ಆಗತೈತಿ. ಸೊ ಈ ರೀತಿ ಎಲ್ಲ ಇನ್ನೂ ಅಲ್ಲೇ ಅದು ಹೆಂಗೆ ಹೆಂಗೆ ಬೆಳಿತೈತಲ್ಲ ಹಂಗಂಗೆ ಇನ್ನೂ ಕನ್ಸ್ಟ್ರಕ್ಷನ್ ಮತ್ತು ಬೆ ಬೆಳೆಸೋಕೆ ಇನ್ನೂ ಪ್ರಯತ್ನ ನಡ್ದೈತಿ ಅಂತಲೇ ಹೇಳ್ಬೋದು. ಸೊ ಒಂದು ನಿಮಗೂ ಐಡಿಯಾ ಬರಲಿ ಅಂತ ಈ what water ಪಾರ್ಕದ್ದು ತೋರಿಸಿ ನೋಡ್ರಿ.
Okay okay, well done Raju Seth. बस बस, हाँ, मेरे ऊपर चढ़ेंगे। ಅವ್ನು ಕರ್ಕೊಂಬರೋ ವಾಟರ್ ಪಾರ್ಕ್. ಹೊಡಿ ಸೇವ. ಎರಡು ಬ್ರೇಕ, ಕ್ಲಚ್ ಇಲ್ಲ ಏನಿಲ್ಲ, ಬರೇ ಎಕ್ಸಲೇಟರ್.
ಫುಲ್ ಟರ್ನ್. ಯಾಕಂದ್ರೆ ಬೈಕಿಂದ ಆದ್ರೆ ಹಿಂಗೆ ಸ್ವಲ್ಪ ಟರ್ನ್ ಮಾಡಿದ್ರೆ ಟರ್ನ್ ಆಗ್ತದೆ ರೀ, ಟರ್ನ್ ಆಗತ್ತೆ. ಎಕ್ಸಿಲೇಟರ್ ಇದ್ರ. ಹಾಂ, ಹೌದು. ಫುಲ್ ಇದರಲ್ಲಿ ಇದು ಮಾಡ್ಬೇಕಿಲ್ಲ, ಕಟ್ ಆಗಲ್ಲ. ಫುಲ್ ತಾಕತ್ತಾಗಿ ಬ್ರೇಕ್ ಹೊಡಿಬೇಕು.
ಆರಾಮಾಗಿ ಹೋಗ್ಬರಪ್ಪ.
ನಮ್ಮ ಮನೆಯವರು ನನಗೆಲ್ಲ ವಿಡಿಯೋ ಕ್ಲಿಪ್ಸ್ ಶೇರ್ ಮಾಡಿದ್ರಲ್ರಿ, ಅವಾಗ ನಾನೇನು ಜಾಸ್ತಿ ಅಷ್ಟು ನೋಡೋಕೆ ಹೋಗಿರಲಿಲ್ಲ. ಖರೆ ಹೇಳ್ಬೇಕಂದ್ರೆ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾ ಮಾಡ್ತಾ ಒಂದು ಎಲ್ಲ ಎಡಿಟಿಂಗ್ ಮಾಡಬೇಕಾದ್ರೆ ಏನು ಫಸ್ಟ್ ಯಾವ್ದು ತೋರಿಸ್ಬೇಕು, ಸೆಕೆಂಡ್ ಯಾವ್ದು, ನಿಮಗೂ ಒಂದು ಐಡಿಯಾ ಬರುತ್ತಲ್ರಿ. ಹಂಗೆ ತೋರಿಸು ಹೊತ್ನ್ಯಾಗ ನಾನು ಎಲ್ಲ ವಿಡಿಯೋ ಕ್ಲಿಪ್ಸನ್ನು ಕ್ಲಿಯರಾಗಿ ನಾನು ನೋಡ್ಕೊತ ಬರಕತ್ನಲ್ಲ, ಅವಾಗ ಒಂದು ಸ್ವಲ್ಪ ಸ್ವಲ್ಪ ನಂಗೆ ಈಗ ರೆಸಾರ್ಟ್ ಅಂದಮೇಲೆ ಮೇನ್ ಹಾಡುಗಳು ಸಾಯಂಕಾಲ ಬೆಳಗ್ಗೆ ಈ ರೀತಿ ಹಾಡುಗಳು ಇರ್ತಾವೆ, ಮ್ಯೂಸಿಕ್ ಇರ್ತಾವಲ್ರಿ. ಸೊ ಕಾಪಿರೈಟ್ ಬರೋದಕ್ಕೆ ನಾನು ವಾಯ್ಸ್ ಕೊಡಕತ್ತೀನಿ ಅಷ್ಟೇ. ನಮ್ಮ ಮನೆಯವರು ಜಸ್ಟ್ ಹಂಗೆ ವಿಡಿಯೋ ಕ್ಲಿಪ್ ವಿಡಿಯೋ ಮಾಡ್ಕೋತಾ ಹೋಗ್ಯಾರ. ಸೊ ಅವಾಗ ನನಗೇನು ಅನ್ನಿಸ್ತು ಅಂದ್ರೆ ಎಡಿಟಿಂಗ್ ಮಾಡಬೇಕಾದ್ರೆ ಅನ್ನಿಸ್ತು ಎಷ್ಟೆಲ್ಲ ಬೆಳ್ದತ್ತಲ್ಲಪ್ಪ ಇದು ಅಂದ್ರೆ. ನಾನು ಹೋದ ವರ್ಷನೇ ಹೋಗಿದ್ದೆ, ಇನ್ನು ನಾಳೆ ಮೇ ಬಂದ್ರೆ ಒಂದು ವರ್ಷ ಆಗ್ತದೆ, ನಾನು ಹೋಗೇ ಇಲ್ಲ ಅಲ್ಲಿ. ಮತ್ತು ಯಾವಾಗೂ ನಾನು ಹೋಗೇ ಇಲ್ಲಲ್ಲ ನಡುವೆ. ಹೀಗಾಗಿ ಎಷ್ಟು ಬೆಳೆದತಿ ಅನ್ನೋದು ನನಗೆ ಖರೆ ನೋಡಿ ಆಶ್ಚರ್ಯ ಅನ್ನಿಸ್ತು ನೋಡ್ರಿ. ಈ ಗಾರ್ಡನ್ ವ್ಯೂವು ಮತ್ತು ಈ ಡೈನಿಂಗ್ ಹಾಲ್ ಏನೈತಲ್ಲ ಅಲ್ಲಿ ವ್ಯೂವು ಮತ್ತು ಬೋಟಿಂದು ಅಲ್ಲಿ ಏನೈತಲ್ಲ ಅಲ್ಲಿ ವ್ಯೂ ಅಂತೂ ಎಷ್ಟು ಮಸ್ತ್ ಕಾಣಕತ್ತಾವ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಮಸ್ತ್ ಕಾಣಕತ್ತಾವ ನೋಡ್ರಿ. ಇವು ಕಾಟೇಜಸ್ ಮುಂದ್ಗಡೆ ಎಲ್ಲ ಮತ್ತೆ ಎಲ್ಲ ಟೆಂಟ್ ಹೌಸ್ ಆತು, ಆ ಕಡೆ ಎಲ್ಲ ಬೆಳೆಯಕತ್ತಾವಂತ. ಜಸ್ಟ್ ನಿಮಗೂ ಒಂದು ಐಡಿಯಾ ಬರಲಿ ಮತ್ತು ಯಾವ ರೀತಿ ಎಲ್ಲ ನಮ್ಮ ಗಂಗಿಬಾವಿ ರೆಸಾರ್ಟ್ ಬೇರೆ ಬೇರೆ ಥರ ಎಲ್ಲ ಕೆಲಸ ನಡೆದಾವು ಅನ್ನೋದು ಗೊತ್ತಾಗಲಿ ಅಂತಂದು ನಾನು ನಿಮ್ಮ ಜೊತೆಗೆ ನಾನು ಇದನ್ನ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಭಾಳಷ್ಟು ಸತಿ ನಾನು ಅಪ್ಡೇಟನ್ನು ಕೊಟ್ಕೋತನೇ ಬಂದೀನಿ ಈ ಗಂಗಿಬಾವಿ ರೆಸಾರ್ಟನ್ನು. ಭಾಳಷ್ಟು ಜನ ಇಷ್ಟಪಟ್ಟಿರಿ, ಭಾಳಷ್ಟು ಜನ ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಚ್ಚಾಗಿ ಈ ರೆಸಾರ್ಟ್ ಬಗ್ಗೆ ನನಗೆ ಕಮೆಂಟ್ಗಳು ಭಾಳ ಬಂದಿದ್ವು. ಸೊ ಹೀಗಾಗಿ ಒಂದು ಅಪ್ಡೇಟ್ ಕೊಡೋಣ ಅಂದ್ಬಿಟ್ಟು ಮತ್ತೊಂದಿಷ್ಟು ವಿಡಿಯೋಗಳನ್ನು ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಅಂದರೆ ರೀಸೆಂಟಾಗಿ ನಿಮಗೆ ಹೆಂಗೆ ಕಾಣಕತ್ತೈತಿ ಅಂತ ಗೊತ್ತಾಗಲಿ ಅಂತ. ಇನ್ನು ನಮ್ಮ ಗೌಡ್ರ ಮನೆ ನೋಡ್ರಿ, ಇದು ಭಾಳಷ್ಟು ಸತಿ ನಿಮ್ಗೆ ತೋರಿಸಿ ನಾನು ಮೂರ್ನಾಲ್ಕು ಸತಿ ನಾನು ಶೇರ್ ಮಾಡ್ಕೊಂಡೀನಿ. ಬಟ್ ಇವಾಗ ಒಂದು ವಾರದ ಹಿಂದೆ ನೀವು ಇನ್ನು ಮುಂದಿನ ವಾರ ಹೋಗ್ಬೇಕಂದ್ರೆ ನೀವು ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ, ನಿಮಗೂ ಅನಿಸ್ತತಿ ನಾವು ಇಲ್ಲಿ ಹೋಗಬೇಕು, ಒಂದು ಸತಿ ಆದರೂ ನಾವು ವಿಸಿಟ್ ಕೊಡಕಬೇಕು ಅಂತ ಅನ್ನಿಸ್ತತಿ. ಸೊ ಈಗ ಗೌಡ್ರ ಮನೆ ನೋಡ್ರಿ ಹೆಂಗೆಲ್ಲ ಕಾಣಕತ್ತೈತಿ ಅಂತ. ನೀವು ಹೋದ ವರ್ಷದ ವ್ಲಾಗು ಮತ್ತು ಈ ವರ್ಷದ ವ್ಲಾಗು ನೋಡ್ರಿ ಎಷ್ಟು ನಿಮ್ಗೆ ಡಿಫ್ರೆಂಟ್ ಅನ್ನಿಸ್ತತಿ ಅಂತ. ಸೊ ಇನ್ನು ವಾಟ್ರ್ ಪಾರ್ಕ್ ಅಂತೂ ನೀವು ಕೇಳಬಾರ್ರಿ, ಖರೆ ಹೇಳ್ಬೇಕಂದ್ರೆ ನಂಗೆ ವಿಡಿಯೋದಾಗ ಇಷ್ಟು ಮಸ್ತ್ ಕಾಣಕತ್ತೈತಿ. ಇನ್ನು ಅಲ್ಲಿ ಹೋಗಿ ನೋಡಿದ್ವಿ ಅಂದ್ರೆ ಇನ್ನು ಶುರು ಆದಮೇಲೆ ಹೆಂಗೆ ಇರ್ಬೋದು ಅನ್ನೋದು ಖರೆ ಹೇಳ್ಬೇಕಂದ್ರೆ ನಾನು ಯಾವಾಗ ಹೋದೇನೋ ಅನ್ನೋ ಒಂದು ನನಗೆ ಕ್ಯೂರಿಯಾಸಿಟಿ ಐತಿ ಖರೆ ಹೇಳ್ಬೇಕಂದ್ರೆ. ಇನ್ನು ಗೌಡ್ರ ಮನೆ ನೋಡ್ರಿ ಹೆಂಗೆ ಕಾಣಕತ್ತೈತಿ, ಎಲ್ಲ ಆಲ್ಮೋಸ್ಟ್ ರು ಇದು ಆಗೈತಿ, ಏನದು ಶುರು ಆಗ್ಬಿಟ್ಟೈತಿ ಇಲ್ಲೇ. ಇನ್ನು ವಾಟರ್ ಪಾರ್ಕ್ ಒಂದು ಬಾಕಿ ಐತಿ ನೋಡ್ರಿ, ಅದು ಯಾವಾಗ ಓಪನ್ ಆಕತಿ ಅಂತ ಜನ ಕಾಯಕತ್ತಾರ ನೋಡ್ರಿ ಅಷ್ಟೆ. ಇನ್ನು ನಮ್ಮ ಮನೆಯವರು ತಮ್ಮ ಕೆಲಸದೊಳಗೆ ಸ್ವಲ್ಪ ಟೈಮ್ ತೊಗೊಂಡು ಅಲ್ಲಿ ತನಕ ಹೋಗಿ ನಂಗೆ ಈ ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಬಂದಿದ್ರಲ್ಲ, ಹೀಗಾಗಿ ಅದು ನಂಗೆ ಖರೆ ಹೇಳ್ಬೇಕಂದ್ರೆ ಭಾಳ ಖುಷಿ ಆಯ್ತು. ನಮ್ಮ ವ್ಯೂವರ್ಸ್ಗೆ ಒಂದು ಅಪ್ಡೇಟ್ ಸಿಕ್ಕಂಗೆ ಆತಲ್ರಿ, ಹೀಗಾಗಿ ಅದು ಒಂದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಇನ್ನು ಈ ಗೌಡ್ರ ಮನೆಯಿಂದ ನಾವು ನೋಡ್ಕೋತ ಕೆಳಗಡೆ ಬರ್ತೀವಲ್ರಿ, ಕೆಳಗಡೆ ಬಂದು ನಿಂತು ನಾವು ಈ ಫುಲ್ ಒಂದು ರಿಸಾರ್ಟ್ ವ್ಯೂ ನೋಡ್ತೀವಲ್ಲ, ನಮ್ಮ ರೈಟ್ ಸೈಡ್ ಆಯ್ತು, ಲೆಫ್ಟ್ ಸೈಡ್ ಆಯ್ತು, ಮತ್ತು ಎದುರುಗಡೆ ಆ ವ್ಯೂ ಯಾವ ರೀತಿ ಕಾಣ್ತತಿ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಮತ್ತು ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಇವನ್ ಸಾಯಂಕಾಲ ಆಯ್ತು, ಮಾರ್ನಿಂಗ್ ಆಯ್ತು, ಮಾರ್ನಿಂಗ್ ವ್ಯೂ ಮತ್ತು ಈವ್ನಿಂಗ್ ವ್ಯೂ ಇಷ್ಟು ಮಸ್ತ್ ಕಾಣಿಸ್ತಾವಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಿಸ್ತಾವೆ ನೋಡ್ರಿ. ಇನ್ನು ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೇಕಾದ್ರೆ ಡೇ ವಿಸಿಟರ್ ಆಗಿ ಹೋಗ್ಬೋದು ಮತ್ತು ಸ್ಟೇ ವಿಸಿಟ್ ಮಾಡೋಕ್ಕಾದ್ರೂ ಹೋಗ್ಬೋದು ರೀ. ಎಲ್ಲ ಫೆಸಿಲಿಟೀಸ್ ಅದಾವು. ಮತ್ತು ಬ್ರೇಕ್ಫಾಸ್ಟು, ಲಂಚು ಮತ್ತು ಡಿನ್ನರ್ ಅಂತೂ ಇದ್ದೇ ಇರ್ತೈತಿ. ಮತ್ತು ನಾರ್ತ್ ಇಂಡಿಯನ್ ಬೇಕು, ಸೌತ್ ಇಂಡಿಯನ್ ಬೇಕು, ಆ ರೀತಿ ಎಲ್ಲ ನಿಮ್ಗೆ ಅವೈಲೇಬಲ್ ಐತಿ ಅಂತಲೇ ಹೇಳ್ಬೋದು. ಸೊ ಒಂದು ಸತಿ ನಿಮ್ಗೆ ಇದನ್ನು ನಿಮ್ಗೆ ಅಪ್ಡೇಟ್ ಕೊಡಬೇಕಿತ್ತು ಮತ್ತು ಯಾವ ರೀತಿ ನಮ್ಮ ಗಂಗಿಬಾವಿ ರೆಸಾರ್ಟು ಬೆಳೆದತಿ ಅಂತ. ಇನ್ನು ಬೋಟಿಂಗ್ ನಾವು ಆ ಕಡೆಗೆ ಬರ್ತೀವಲ್ಲ ರೀ, ಅಲ್ಲಿ ವ್ಯೂ ಅಂತೂ ಬಾಪ್ರೆ, ನೀವು ನೋಡಿದರೆ ಗೊತ್ತು ಗೊತ್ತಾಗ್ತೈತೆ ರೀ ಹೆಂಗೆ ಕಾಣ್ಸಾಕತ್ತೈತಿ ಈಗಂತ. ನಿಜ ಹೇಳ್ಬೇಕಂದ್ರೆ ನನಗೂ ಬಹಳ ಖುಷಿ ಆಯ್ತು. ನಾನು ಮತ್ತು ನಾನು ಈ ಸತಿ ರಜಕ್ಕೆ ಹೋದಂದ್ರೆ ಖಂಡಿತ ಇಲ್ಲಿಗೆ ಹೋಗಾಕ ಪ್ಲ್ಯಾನ್ ಅಂತೂ ಮಾಡಾಕತ್ತೀನಿ. ಮತ್ತು ಈ ವಿಡಿಯೋ ನೋಡಿದ ಮೇಲೆ ನೀವು ಏನು ಪ್ಲ್ಯಾನ್ ಮಾಡಾಕತ್ತೀರಿ ಅನ್ನೋದನ್ನು ಖಂಡಿತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಈ ಬ್ಯಾಸ್ಗೆ ರಜದೊಳಗೆ ಖರೇನ ಮಿಸ್ ಮಾಡ್ಕೋಬೇಡ್ರಿ ನಮ್ಮ ಗಂ ಗಂಗಿಬಾವಿ ರೆಸಾರ್ಟನ್ನು. ಒಂದು ಸತಿ ನೀವು ವಿಸಿಟ್ ಕೊಡಿರಿ. ನೀವು ಪ್ರತಿ ರಜಕ್ಕೂ ಮಕ್ಕಳಿಗೆ ಅಲ್ಲೇ ಕರ್ಕೊಂಡು ಹೋಗಬೇಕು ಅಂತ ಅನ್ನಿಸ್ತತಿ, ಅಷ್ಟು ಒಳ್ಳೆಯ ಪ್ಲೇಸು. ಈ ಇಷ್ಟೆಲ್ಲ ನೋಡಿದ್ರೆಲ್ಲ ಇನ್ನು ನಿಮ್ಗೆ ಅಲ್ಲಿ ಹೋಗಬೇಕು ಅನ್ನಿಸ್ತಂದ್ರೆ, ಇನ್ನೂ ಹೆಚ್ಚಿನ ಡೀಟೇಲ್ ಏನಾದರೂ ಬೇಕಂದ್ರೆ ಖಂಡಿತ ನನ್ನ ಇನ್ಸ್ಟಾಗ್ರಾಮ್ನೊಳಗೆ ಮೆಸೇಜ್ ಮಾಡಿರಿ. ಮತ್ತು ನಾನು ಖಂಡಿತ ಅದಕ್ಕೆ ರಿಪ್ಲೈನೂ ಕೊಡ್ತೀನಿ. ಒಂದು ಸತಿ ಹೋಗಿ ಬರ್ರಿ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಸೊ ಇವತ್ತಿನ ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.